ವೇದಿಕೆ ಮೇಲಿಂದ ಯಾರು ಕಾಣಿಸ್ತಾ ಇಲ್ಲ ತುಂಬಾ ಲೈಟ್ ಹಾಕಿ ಇಲ್ಲಿ ಎಲ್ಲರೂ ಮಾತಾಡ್ಬೇಕಾರ ಯೋಚನೆ ಮಾಡ್ತಾ ಯಾಕೆ ಯಾರು ಚಪ್ಪಾಳೆ ತಡ್ತಾ ಇಲ್ಲ ಎಲ್ಲಾರು ಬಾರ್ ಕೌಂಟರ್ ನೋಡ್ತಾ ಇದಾರೆ ಅವಾಗಿಂದ ನಮ್ಮ ಸಾರಾ ಗೋವಿಂದ ಅವರು ಸೇರಿ ಇಷ್ಟ ಬೇಗ ಸ್ಪೀಚ್ ಮುಗಿಸ್ತಾರೆ ಅಂತಂದ್ರೆ ಐ ಟು ಐ ವಿತ್ ಮೀಟು ಹೇಗೆ ಈ ವೇದಿಕೆ ಅದಕ್ಕಲ್ಲ ಫಸ್ಟ್ ಆಫ್ ಆಲ್ ಒಂದು ಏರ್ಪಾಟ್ ಮಾಡೋದ್ರಲ್ಲಿ ಒಂದು ಒಂದು ರೆಸ್ಪಾನ್ಸಿಬಿಲಿಟಿ ಇರುತ್ತೆ ನನಗೆ ನಮ್ಮ ಇಂಡಸ್ಟ್ರಿ ಒಳಗೆ ತುಂಬಾ ಜನ ಕಲಾವಿದರು ತಂತಜ್ಞರು ಎಲ್ಲ ಇದ್ದಾರೆ ಅಂತ ಗೊತ್ತು ಇಷ್ಟು ಜನ ಬ್ಯಾಡ್ಮಿಂಟನ್ ಆಡೋರು ಇದೀರ ಅಂತ ಗೊತ್ತಿರಲಿಲ್ಲ ನಿಜವಾಗ್ಲೂ ಗೊತ್ತಿರಲಿಲ್ಲ ಆಡ್ತಿರ ತಾನೆ ಶ್ರೀನಗರ್ ಕಿಟ್ಟಿನೂ ಆಡ್ತಾರ ಸುಜನ್ ಆಡ್ತಾರ ಶೆಟ್ಲು ಸುಜನ್ ಆಟ ಆಡ್ತ ಗೊತ್ತು ನಾನು ಕೇಳಿದೆ ಸರ್ ಶಟಲ್ ಅದೇ ಇಲ್ಲಿ ಹೇಳಲ್ಲ ಹೇಳಲ್ಲು ಆಡ್ತಾರೆ ಅಂದ್ರೆ ಇದು ಬರೀ ನಿತ್ಯಲ್ ಆಡೋ ಓಡಾಡ್ಬೇಕೇನೆ ಶಣೈ ಸರ್ ಆಲ್ ದ ಬೆಸ್ಟ್ ಇಲ್ಲಿದ್ದೀರಿ ಎಲ್ಲಿದ್ದೀರಾ ಸರ್ ಸರ್ ಓಡಬೇಕಂತೆ ಸರ್ ಡೋಂಟ್ ಸೇ ಇಸ್ ಸೌಂಡ್ಸ್ ಬ್ಯಾಡ್ ಬಟ್ ಶನಿವಾರ ನಿಮಗೊಂದು ಅಡ್ವಾಂಟೇಜ್ ಇದೆ ಇವತ್ತು ತಾವು ಮಾಧ್ಯಮ ಯಾರು ಎದುರಾಕೊಳ್ಳಲ್ಲ ಬಿಡಿ ಟುಡೇ ಆಮ್ ಆನರ್ ಟು ಬಿ ಹಿಯರ್ ಆ್ಯಂಡ್ ಅಫ್ಕೋರ್ಸ್ ಇವರೆಲ್ಲರೂ ಸೇರಿ ಏರ್ಪಡಿಸಿದ್ದಾರೆ ಅಂದಾಗ ಇಟ್ಸ್ ಜಸ್ಟ್ ಇಟ್ಸ್ ಜಸ್ಟ್ ಅ ವಂಡರ್ಫುಲ್ ಥಿಂಗ್ ಬಿಕಾಸ್ ನಮ್ಮ ಇಂಡಸ್ಟ್ರಿಯಲ್ಲಿ ಇವತ್ತು ವಿ ಆರ್ ನೋನ್ ಫಾರ್ ವೆರಿ ರಾಂಗ್ ರೀಸನ್ಸ್ ನಾಟ್ ದ ರೈಟ್ ರೀಸನ್ಸ್ ಆ್ಯಂಡ್ ವಿ ಆರ್ ಇನ್ ದ ನ್ಯೂಸ್ ಫಾರ್ ವೆರಿ ರಾಂಗ್ ರೀಸನ್ಸ್ ಅಂಥದ್ರಲ್ಲಿ ಒಂದು ಬ್ಯೂಟಿಫುಲ್ ಮೂಮೆಂಟ್ಸ್ ಸೊ ಎಲ್ಲರೂ ಇಲ್ಲಿ ಒಟ್ಟಿಗೆ ಸೇರಿದಿರ ದಿಸ್ ಸೆನ್ಸ್ ಔಟ್ ಅ ವಾಲ್ಯೂಮ್ ಆಫ್ ಮೆಸೇಜ್ ಟು ಎವ್ರಿಬಡಿ ಹೂ ಥಿಂಗ್ಸ್ ರಾಂಗ್ ಅಬೌಟ್ ಆರ್ ಇಂಡಸ್ಟ್ರಿ ಫಸ್ಟ್ ಆಫ್ ಆಲ್ ಐ ಥಿಂಕ್ ಆರ್ ಆಲ್ ವಾಲ್ ಆ್ಯಂಡ್ ವಿ ಶುಡ್ ಆಲ್ವೇಸ್ ನನ್ನ ಪ್ರಕಾರ ನಮ್ಮ ಕನ್ನಡ ಚಿತ್ರರಂಗದ ಬಗ್ಗೆ ನಮ್ಮ ಎಲ್ಲರಿಗೂ ಹೆಮ್ಮೆ ಇದೆ ಇರುತ್ತೆ ಯಾರು ಸಾವಿರ ಮಾತಾಡಲಿ ಸಾವಿರ ಏನೇ ಪಿಟಿಷನ್ ಕೊಡಲಿ ನಮ್ಮ ಚಿತ್ರರಂಗ ಎಪ್ಪತ್ತೆಂಟು ವರ್ಷಗಳ ಕಾಲ ಇಲ್ಲಿವರೆಗೆ ಬಂದಿದೆ ಅಂದರೆ ದಟ್ ಇಸ್ ಓನ್ಲಿ ಬಿಕಾಸ್ ಆಫ್ ಎವ್ರಿಬಡಿ ಹಾರ್ಡ್ ವರ್ಕ್ ಬಿಲೀಫ್ ಫೇತ್ ಆ್ಯಂಡ್ ಈ ಥರ ಒಂದು ನೀವು ಏರ್ಪಾಡು ಮಾಡಿದೀರಿ ಅಂದಾಗ ಬರೀ ಸಿನಿಮಾ ಮಾತ್ರ ಅಲ್ಲ ಐ ಥಿಂಕ್ ವಿ ನೀಡ್ ಟು ಆಲ್ ಗ್ಯಾದರ್ ಸಂ ವೇ ಆ್ಯಂಡ್ ಸ್ವೆಟ್ ಇಟ್ ಅವರ್ ಫಾರ್ ದ ರೈಟ್ ರೀಸನ್ಸ್ ಎಲ್ಲರಿಗೂ ಆಲ್ ದ ಬೆಸ್ಟ್ ಹೇಳ್ತಾ ಪ್ರತಿಯೊಂದು ಟೀಮ್ಗೂ ಶ್ರೀನಗರ್ ಕಿಟಿನ ತಮಾಷೆ ಮಾಡಿದಪ್ಪ ಸೀರಿಯಸ್ ಆಗಿ ತಗೊಬೇಡಿ ಆ್ಯಂಡ್ ಶಣವರೆ ಆಲ್ ದ ವೆರಿ ಬೆಸ್ಟ್ ನಾವು ನೀವು ಸ್ನೇಹಿತರು ಸರ್ ನಾಳೆ ಮತ್ತು ಎದುರಾಳಿಗಳ ಬಿಡಿ ಏನೋ ತಮಾಷೆ ಮಾಡಿದೆ ಆಲ್ ಆಫ್ ಯು ಥ್ಯಾಂಕ್ ಯು ಫಾರ್ ದಿಸ್ ವಾಮ್ ವೆಲ್ಕಮ್ ಅಂಡ್ ಸರ್ ನಿಮ್ಮ ವಂಡರ್ಫುಲ್ ಲೈನ್ಸ್ಗೆ ಥ್ಯಾಂಕ್ ಯು ಆಲ್ ಆಫ್ ಯು ಥ್ಯಾಂಕ್ ಯು ಸೋ ಮಚ್ ಅಂಡ್ ಥ್ಯಾಂಕ್ಸ್ ಫಾರ್ ದ ವಂಡರ್ಫುಲ್ ವೆಲ್ಕಮ್ ಮ್ಯಾಮ್ ಬಾಮಾ ಒಳ್ಳೇದಾಗಲಿ ಪ್ರತಿಯೊಬ್ಬರು ಇವತ್ತು ಇದು ಯಾವತ್ತು ಇದು ಟೋರ್ನಮೆಂಟ್ ಸಂಡೆ ಲುಟ್ 28 ಮತ್ತೆ 29 28 ಮತ್ತೆ 29 ಹೌ many matches 54 matches 54 ಪ್ಲಾನ್ ಇರೋದು ಹಾಗೆ 10 ಟೀಮ್ಸ್ ಇರುತ್ತೆ ಸೋ ಹಾಗಾಗಿ ಸೋ ಐ ಥಿಂಕ್ 28 29 ಕ್ಕೆ ತಾವೆಲ್ಲ ರಾತ್ರಿಯಿಂದ ಕಾಯತಾ ಇರ್ತೀರಿ ಕೋರ ಆಲ್ ದ ವೆರಿ ಬೆಸ್ಟ್ ಹ್ಯಾವ್ ಆಫ್ ಫನ್ ಮತ್ತು ಅದಾದ್ಮೇಲೆ ಇದ್ದಿದ್ದೆ ನಮ್ಮ ನಮ್ಮ ಹೋರಾಟ ಚಿತ್ರರಂಗದಲ್ಲಿ ಪೇಮೆಂಟು ಪೇಮೆಂಟ್ ಬರದೇ ಇರೋ ದಿನಗಳು ಇರ್ತವೆ ಸೊ ಬ್ಯಾಡ್ದಿದ್ದ ಆಪಾದನೆಗಳು ಎಲ್ಲ ಇರ್ತವೆ ಎಲ್ಲದೂ ಸೇರಿ ಒಟ್ಟಿಗೆ ಮುಂದೆ ಹೋಗೋಣ ಅಂತ ಹೇಳಿದ ಥ್ಯಾಂಕ್ ಯು ಫಾರ್ ದಿಸ್ ಲಾಕ್ ಆ್ಯಂಡ್ ಥ್ಯಾಂಕ್ ಯು ಫಾರ್ ದಿಸ್ ವಾಮ್ ವೆಲ್ಕಮ್ ಆ್ಯಂಡ್ ಅಲ್ಲಿ ಅಪ್ಪು ಸಂಘದ ಕಡೆಯಿಂದ ಬಂದವರಿಗೆ ಇಟ್ ಆಸ್ ಅ ವೆರಿ ಬ್ಯೂಟಿಫುಲ್ ಥಿಂಗ್ ಥ್ಯಾಂಕ್ ಯು ಸೋ ಮಚ್ ವಿಲ್ ಆಲ್ವೇಸ್ ಆ್ಯಂಡ್ ಚೆರಿಷ್ ಅಪ್ಪುನ ಆ್ಯಂಡ್ another one more markotri thank you so much sir thank you so much and all the teams best of luck happen thank you so much